ಈಗ ಈರುಳ್ಳಿ ಬೆಂದಿದೆ, ಈಗ ಟೊಮೊಟೊ ಹಣ್ಣು ಹಾಕೋತಾ ಇದ್ದೀವಿ. ಈಗ ಪಲಾವ್ ರೆಡಿಯಾಗಿದೆ, ತಿನ್ನೋದೊಂದೇ ಬಾಕಿ. ಬನ್ನಿ ಈಗ ಪೋಣಿಸುವ. ಪಲಾವ್ ತಿಂತಾ ಇದ್ದೀವಿ. ಸಾಕು ಸಾಕು ಬಿಡು. ರೂಪನು ಕೂಡ ಹಾಕುತ್ತಿದ್ದಾಳೆ. ಆಗಲಿಲ್ಲ, ನಾನೇ ತಿಂತೀನಿ, ನಾನೇ ತಿಂದು ಹೇಳ್ತೀನಿ. ಗಮ್ ಅಂತ ಐತೆ ಮಾತ್ರ.
ನುಂಗೆ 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 ನಾನು ಮಾತಾಡಿದೆ ನುಂಗೆ.
ಗಾಡಿ ಪಂಚರ್ ಆಗಿರೋದಕ್ಕೆ ಕೈಯಲ್ಲಿ ಹಿಡ್ಕೊ ಹೋಗ್ತಾ ಇದ್ದೀವಿ. ಬರ್ಬೇಕಾದ್ರೆ ನೀರು ಬಾಟ್ಲೆಲ್ಲ ಭಾರ ಇದ್ದಾವ ಅಂದ್ಬಿಟ್ಟು ರೂಪರ್ ಗಾಡಿ ಎತ್ಕೊಂಡ್ಬಂದಿದ್ವಿ. ಇವತ್ತು ಬಂದು ಆಲ್ರೆಡಿ ತಂದ್ಮೇಲೆ ನೋಡಿದ್ದೀರಾ ಇವತ್ತೇನು ವೀಡಿಯೋ ಅಂತ. ಹೊಲ್ತಾವು ಕುಕ್ ಮಾಡ್ತಾಯಿದ್ದೀವಿ. ಅವರೆಕಾಳು ಉಪ್ಪಿಟ್ಟು ಅನ್ನೋಕ್ಕೆ ಬರ್ತೈತೆ, ಅವರೆಕಾಳು ಪಲಾವ್ ಮಾಡ್ತಾಯಿದ್ದೀನಿ. ಸೊ ಮಾಡ್ತಾಯಿದ್ದೀವಿ. ಈಗ ಹೋಗ್ತಾ ಇದ್ದೀವಿ ಮನೆಗೆ. ಹೆಂಗೆ ಮಾಡ್ತೀವಿ ಏನು ಹೆಂಗಿರುತ್ತೆ ಅಂತ ಹೊಲಕ್ಕೆ ಬಂದಿದ್ದೀವಿ ಆಲ್ರೆಡಿ.
ಮನೆಗೆ ಹೋಗ್ತಾ ಇದ್ದೀರಾ?
ಹೆಂಗೆ ಮಾಡ್ತೀವಿ ಏನು ಅಂತ ಪೂರ್ತಿ ವಿಡಿಯೋನ ವಾಚ್ ಮಾಡಿ. ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಈಗ ಶುರು ಮಾಡೋಣ. ನಮ್ಮ ಜೊತೆ ರೂಪ ಅವರಿದ್ದಾರೆ, ಟ್ರೈ ಮಾಡ್ತಾಯಿದ್ದಾರೆ. ನಮ್ಮ ಅಕ್ಕ ಮತ್ತು ನಮ್ಮ ತಾಯಮ್ಮ ಒಬ್ಬರಿದ್ದಾರೆ, ಬರಲಿ. ಮತ್ತು ಅಮೃತ ಅವರು ಸ್ಕೂಲ್ಗೆ ಹೋಗಿದ್ದಾಳೆ, ಅವಳು ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಮತ್ತು ಅದಕ್ಕೇ ನಾವು ಬಂದಿದ್ದೀವಿ. ಅವ 3 ದಿವಸದಿಂದ ಪ್ಲ್ಯಾನ್ ಮಾಡಿದ್ವಿ, ಆಗಲೇ ಇಲ್ಲ. ಅದಕ್ಕೇ ಇವತ್ತು ಮಾಡಿಬಿಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಬನ್ನಿ ಈಗ ಶುರು ಮಾಡೋಣ. ಬರಲಿ ಅವರು. ಅವಳು ಈಗ ಮನೆಗೆ ಹೋಗ್ಬೇಕು ವಾಪಸ್ಸು, ಗಾಡಿ ನಿಲ್ಲಿಸ್ಬಿಟ್ಟು ಬರೋಕ್ಕೆ. ಅದಕ್ಕೇನೆ ಏನು ಯಾಕೆ ವೈ ಆ ಬ್ಯಾಗ್ ಎತ್ಕೋ, ಬ್ಯಾಗ್ ಎತ್ಕೊಂಡು ಹೋಗು ಹೋಗು ಅಂದರೆ ನಮ್ಮ ಗಾಡಿ ಪಂಚರ್ ಆಗಿದೆಯಲ್ಲ, ಅದಕ್ಕೆ ರೂಪರ್ ಗಾಡಿ ಎತ್ಕೊಂಡಿದ್ದೀವಿ.
ಹೋಗ್ ನೀನೆ, ಹೋಗ್ ನೀನೆ, ಬೇಡ.
ಅವು ಅಂತೂ ಎತ್ಕೊಂಡು ಬರೋಕ್ಕಾಗಲ್ಲ, ಯಾಕಂದರೆ ನೀರಿನ ತಾವಿಂದ ಬೋಸಿ ಎಲ್ಲನೂ ತೊಳೆದಾಕೊಂಡಿದ್ದೀವಿ. ಹೋಗಮ್ಮ ಹೋಗು, ಅಲ್ಲಿ ಕುತ್ಕೋ, ಹುಷಾರು, ಬರ್ತೀವಿ.
ಹೋಗ್ ನೀನು, ಆಯ್ತು. ಒಂದು ಚೀಲ ಹಾಕಬಾ.
ಈಗ ಬಂದಿದ್ದೀವಿ ಮನೆಯಿಂದ, ಈಗ ಹೋಗ್ತಾ ಇದ್ದೀವಿ ಅವರೆಕಾಯಿ ಕುಯ್ಕೊಬರೋಣ ಅಂತ. ಅವರೆಕಾಯಿನ ಇಲ್ಲೇ ಫ್ರೆಶ್ ಆಗಿ ಹೊಲದಲ್ಲೇ ಕುಯ್ಕೊಂಡು ಅಲ್ಲೇ ಎಡ್ದು ಮಾಡೋದು ಚೆನ್ನಾಗಿರುತ್ತೆ ಟೇಸ್ಟು. ಬನ್ನಿ ಈಗ ಅವರೆಕಾಯಿ ಕುಯ್ಕೊಂಡು ನೆಕ್ಸ್ಟು ಟೊಮೊಟೊ ಈರುಳ್ಳಿ ಇನ್ನೂ ಹಚ್ಚಿಲ್ಲ, ಹಚ್ಕೋಬೇಕು. ನಮ್ಮ ಓಣಿನ ನಮ್ಮ ಗೌರಮ್ಮನ ಹತ್ರ ಬಿಟ್ಬಿಟ್ಟು ಬಂದಿದ್ದೀವಿ. ಹೋಗಬೇಕು, ಬೇಗ ಬೇಗ ಹೋಗ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಬೇಗ ಮಾಡಿಕೊಂಡು ಹೋಗೋಣ ಅಂದ್ಬಿಟ್ಟು ಬಂದಿದ್ದೀವಿ. ನಮ್ಮ ಓಣಿ ನಮ್ಮ ಗೌರಮ್ಮನ ಹತ್ರ ಇರ್ತಾನೆ, ನಮ್ಮ ಅಕ್ಕ ಇದ್ರೇ ಸ್ವಲ್ಪ ಅವನು ಅಳೋದು. ಈಗ ಇಲ್ಲಿ ಅವರೆಕಾಯಿನ ಕುಯ್ಕೋತಾ ಇದ್ದೀವಿ. ನಮ್ಮ ಅಕ್ಕನೂ ಬಂದಿದ್ದಾಳೆ. ಚಂದ ಆಯ್ ಮಾಡಮ್ಮ, ತೋರಿಸು, ಎದ್ದು ಅಕ್ಕ ತೋರಿಸು. ಇಲ್ಲಿ ನಮ್ಮ ಮುಸ್ಗಳು ಕೂಡ ಇದೆ. ಹೆಂಗಿದ್ರು ಇಲ್ಲೇ ಬಂದು ಕಟ್ಟಾಕ್ದಂಗೂ ಆಗುತ್ತೆ, ನೋಡ್ಕೊಂಡಂಗೂ ಆಗುತ್ತೆ, ಮತ್ತು ನಾವು ಕುಕ್ ಮಾಡ್ದಂಗೂ ಆಗುತ್ತೆ ಅಂತ ಮಾಡ್ತಾಯಿದ್ದೀವಿ. 5 ದಿವಸದಿಂದ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ಒಂದು ವಾರನೇ ಅಂದ್ಕೊಳ್ಳಿ, ಆದರೂ ಆಯ್ತಾ ಇರಲಿಲ್ಲ. ಇವತ್ತು ಮಾಡಬೇಕು ಅಂತ ಮಾಡ್ತಾಯಿದ್ದೀವಿ. ಅಲ್ಲಿ ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಹೋಗ್ತಿದ್ಯಾ ರೂಪಿ? ಹಾಗೆ 2 ಕಡ್ಡಿ ಕರ್ಬೇವು ಸೊಪ್ಪು, ಹೀಗೆ 2 ಕಡ್ಡಿ ಕರ್ಬೇವು ಸೊಪ್ಪು ಕಿತ್ಕೊಂಡು ಅವ್ರು ಅವರೆಕಾಯಿ ಕುಯ್ಕೊ ಬರಲಿ, ಹಸಿ ಅವರೆಕಾಯ. ನಾವು ಅಲ್ಲಿ ಹೋಗಿ ಟೊಮೆಟೊ ಈರುಳ್ಳಿನ ಹಚ್ಕೊಂಡು ಬಿಡ್ತೀವಿ, ಇಲ್ಲಾಂದರೆ ಎಲ್ಲ ಒಂದೇ ತಾವಿದ್ರೆ ಬೇಗ ಬೇಗ ಮಾಡೋಕ್ಕಾಗಲ್ಲ.
ರೂಪ ಅವರು ಬಂದಿದ್ದಾರೆ. ರೂಪ, ಹಾಯ್ ಮಾಡಮ್ಮ. ಹಾಯ್ ಹಾಯ್ ಮಾಡು. ಹ್ಞೂ ಹ್ಞೂ.
ಹಾಯ್.
ಹ್ಞೂ, ಎರಡು ಕಡೆ ಸಾಕು ತಗೋ. ಇಲ್ಲಿ ಏನೇನು ತಂದಿದ್ದೀವಿ ಸಾಮಗ್ರಿಗಳೆಲ್ಲ ಇದು ಮಾಡ್ಕೊಂಡಿದ್ದೀವಿ. ಇಲ್ಲಿ ಪಲಾವ್ ಮಸಾಲ ಮತ್ತು ಚಿಲ್ಲಿ ಪೌಡ್ರು, ಗರಂ ಮಸಾಲ, ಉಪ್ಪು, ಈರುಳ್ಳಿ ಮತ್ತು ಟೊಮೊಟೊ ಹಣ್ಣು ಎಲ್ಲ ತಂದಿದ್ದೀವಿ. ಈಗ ಟೊಮೊಟೊ ಈರುಳ್ಳಿ ಕುಯ್ಕೋಬೇಕು. ಇಲ್ಲಿ ಮನೇಲೇ ಮಸಾಲೆ ರುಬ್ಕೊಬಂದಿದ್ವಿ. ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಟೊಮೊಟೊ, ಇನ್ನು ಸ್ವಲ್ಪ ಗೋಡಂಬಿ ಅವೆಲ್ಲ ಹಾಕ್ಬಿಟ್ಟು ಮತ್ತು ಸ್ವಲ್ಪ ಚಕ್ಕೆ ಹಾಕ್ಬಿಟ್ಟು ರುಬ್ಕೊಬಂದಿದ್ವಿ. ಸ್ವಲ್ಪ ಪುದೀನ ಸೊಪ್ಪನ್ನ ಅಲ್ಲಿ ಮೇಲೆ ಅದು ಕಟ್ ಮಾಡ್ಬಿಟ್ಟು ಹಾಕೋಣ ಅಂತ. ಇಲ್ಲಿ ಅಕ್ಕಿ ತಂದಿದ್ದೀವಿ. ಎಷ್ಟು 2.5 ಪಾವು ಇದೆ, ಇಷ್ಟು ತಂದಿದ್ದೀವಿ. ಈಗ ಟೊಮೊಟೊ ಈರುಳ್ಳಿನ ಕುಯ್ಕೊಳ್ಳೋಣ. ಅಲ್ಲಿ ನೋಡ್ತಾ ಇದ್ಲು, ಚೆಕ್ ಮಾಡ್ತಾ ಇದ್ಲು ಒಲೆನ. ಅದನ್ನ ಸ್ವಲ್ಪ ರೆಡಿ ಮಾಡಬೇಕು. ನಮ್ಮ ಅವ್ವ ಬಂದು ರೆಡಿ ಮಾಡಿಕೊಡುತ್ತೆ. ಅಷ್ಟೊತ್ತಿಗೆ ನಾವು ಟೊಮೊಟೊ ಮತ್ತು ಈರುಳ್ಳಿನೆಲ್ಲ ನೀಟಾಗಿ ಹಚ್ಕೊಂಡು ರೆಡಿ ಮಾಡ್ಕೊತೀವಿ. ನಮ್ಮವ್ವ ಬಂದಾದಮೇಲೆ ಅದು ಎಡ್ಕೋಬೇಕಲ್ಲ, ಅವರೆಕಾಯಿ ಎಡ್ಕೊಂಡು ರೆಡಿ ಮಾಡ್ಕೋಬೇಕು. ಬನ್ನಿ ಈಗ ಶುರು ಮಾಡಿ ಕಟ್ಕೊಳ್ಳೋಣ, ನಾವು ಕಟ್ ಮಾಡ್ಕೊಳ್ಳೋಣ, ಕಟ್ಕೊಳ್ಳೋಣ ರೂಪಿ ಮಾತಾಡಿ ಏನಾರ ಒಂಚೂರ ನೋಡಿ. ಅವಳು ಸಾಂಗ್ನ ಹಾಕೊಂಡು ಏರ್ಫಾಟ್ಸ್ ಹಾಕೊಂಡು ಕೂತಾವಳೆ. ಏನಾರ ಮಾಡ್ತಾಯಿದ್ಯಾ ನಿನ್ನ ಕೆಲಸನ? ಹೊಲ್ತ ಮಾಡ್ಕೊ ತಿನ್ನೋದಂತೂ ಸೂಪರ್. ನೀವೇನಾರ ಮಾಡಿದರೆ ಹೊಲ್ದಲ್ಲಿ ಗಿಲ್ದಲ್ಲಿ ಕಮೆಂಟ್ ಮಾಡಿ, ಏನು ಮಾಡಿದರೆ ಫ್ರೆಶ್ ಟೈಮು ಅಂತ. ನಾವು ಸುಮಾರು ಸಲ ಮಾಡಿದ್ದೀವಿ. ಈಗ ನಿಮಗೆ ತೋರಿಸ್ತಾ ಇರೋದು ಅಷ್ಟೇ ಲಾಗಲ್ಲಿ. ನಾವು ಸುಮಾರು ಸಲ ಮಾಡಿದ್ದೀವಿ. ಅಲ್ಲೆಲ್ಲ ಮಾಡಿದ್ವಿ, ಆ ಕಡೆ ಸೈಡು, ಆ ಕಡೆ ಹೊಲದಲ್ಲೆಲ್ಲ ಮಾಡಿದ್ವಿ. ನಮ್ಮ ಇದರಲ್ಲೇ ಸಿಹಿ ಅನ್ನ ಅಂತೆ, ಚಿತ್ರಾನ್ನ ಅಂತೆ, ಉಪ್ಪಿಟ್ಟು ಎಲ್ಲ ಸುಮಾರು, ಟೊಮೊಟೊ ಬಾತು ಎಲ್ಲ ಮಾಡಿದ್ದೀವಿ. ಮ್ಯಾಗಿನೂ ಕೂಡ ಮಾಡಿಬಿಟ್ಟಿದ್ದೀವಿ. ಚೆನ್ನಾಗಿತ್ತಾಗ. ಈಗ ಆಗ ಜಾಸ್ತಿ ಜನ ಬರೋರು, ಎಲ್ಲ ಜಾಸ್ತಿ ಜನ ಸೇರ್ಕೊಂಡು ಮಾಡುವ. ಈಗ ಜಾಸ್ತಿ ಎಲ್ಲ ಅವ್ರವ್ರ ಕೆಲಸದಲ್ಲೆಲ್ಲ ಬ್ಯುಸಿ ಇದ್ದಾರೆ. ನಾವು ನಾವು ಮಾಡ್ಕೊಂಡು ಮಾಡ್ತಾಯಿದ್ದೀವಿ ಅಲ್ವೇನಪ್ಪ? ಆಗ ನಾವು ಸ್ಕೂಲಿಂದ ಬಂದ ತಕ್ಷಣವೇ ಶನಿವಾರ ಭಾನುವಾರ ಆಯಿತು ಅಂದರೆ ಸಾಕು, ಬಂದ್ಬಿಡುವ ತುಂಬಿಕೊಂಡು ಮಾಡೋಣ ಅಂತ ಅಲ್ವೇನೆ? ಅದು ನೆನ್ಸ್ಕೊತಾ ಇದ್ರೆ ಇನ್ನೂ ಸೂಪರಾಗೈತೆ. ಮೇನಾಗಿ ಯೂಟ್ಯೂಬಲ್ಲಿ ಏನು ಅಂದರೆ ತುಂಬ ಈಗ ಒಂದು ತಿಂಗಳೇ ಆಗಲಿ, 4-5 ತಿಂಗಳೇ ಆಗಲಿ, ಈ ವಿಡಿಯೋನ ತೆಗ್ದು ನೋಡಿದಾಗ ಒಂಥರ ಮೆಮೊರಿ ಥರ ಇರುತ್ತೆ. ನಾವು ಏನು ಮಾಡಿದ್ವಿ, ಯಾವ ಥರ ಕುಕ್ ಮಾಡಿದ್ವಿ, ಹೆಂಗಿತ್ತು ಆ ದಿನ ಅನ್ನೋದು ಮೆಮೊರಿ ಇರುತ್ತೆ. ನಮ್ಮ ಫೋನಲ್ಲಿ ಎಷ್ಟೇ ಫೋಟೋಸ್ ಆಗಿರಲಿ, ವೀಡಿಯೋಸ್ ಆಗಿರಲಿ ಮಡಗಿರೋದ್ಕಿಂತ ಯೂಟ್ಯೂಬಲ್ಲಿ ಇದ್ದರೆ ವೀಡಿಯೋ ಚೆನ್ನಾಗಿರುತ್ತೆ ಅಂತ ಅಲ್ವೇನೇ ರೂಪ? ಅಲ್ಲಿ ಆಡುಗಳು ಇದೆ ನೋಡಿ, ಮೇಯ್ತಾವೆ ಅವು. ಬಿಸಿಲು, ಹೆವಿ ಬಿಸಿಲಿದೆ. ನಮ್ಮ ಅವ್ವ ಬರೋಕ್ಕೆ ಕಟ್ ಮಾಡಲಿಲ್ಲ ಅಂದರೆ ಅಷ್ಟೇ. ನಮ್ಮ ಗುಂಡಿನೂ ಕೂಡ ಬಂದವಳು. ನಮ್ಮ ಗುಂಡಿ ಬಂದರೆ ಒಂದು ಧೈರ್ಯ ಇರ್ತದೆ ಅನ್ಕೋತೀವಿ, ಅದು ನಮ್ಮನ್ನೇ ಎದುರಿಸ್ತದೆ. ಏನು ಹಂಗೆ ನೋಡ್ತಿದ್ಯಾ?
ಅಲ್ಲಿ ನೋಡ್ತಿದ್ದೆ.
ಬನ್ನಿ ಈಗ ಈರುಳ್ಳಿ ಟೊಮೊಟೊನ ಎಲ್ಲ ನೀಟಾಗಿ ಕುಯ್ಕೊಂಡು ಅವ್ರು ಬಂದಾದಮೇಲೆ ರೆಡಿ ಮಾಡ್ಕೊಳ್ಳೋಣ. ಈಗ ನಮ್ಮವರು ತಗೊಬಂದು ಎಡ್ದು ಮಡಗಿದ್ದಾರೆ. ಇಷ್ಟಾಗವೆ ಕಾಳು. ಮತ್ತು ಇಲ್ಲಿ ಪುದೀನ ಸೊಪ್ಪು, ಏನದು ಪಲಾವ್ ಐಟಮ್ಸು, ಮತ್ತು ಈರುಳ್ಳಿ ಟೊಮೊಟೊ ಎಲ್ಲ ಹಚ್ಕೊಂಡಿದ್ದೀವಿ. ಬಂದಿದ್ದಾರೆ ನಮ್ಮವರು. ಈಗ ಶುರು ಮಾಡಬೇಕು. ಬನ್ನಿ ಶುರು ಮಾಡೋಣ. ಯಾಕೆ ಹಿಂಗೆ ಕುತ್ಕೊಬಿಟ್ರಿ?
ತಗೊಳ್ಳಿ, ನಿಮ್ಮದನ್ನ ನೀವೇ ಕೇಳಿ. ಇಷ್ಟೇ ಸಾಕು.
ಈಗ ಆಯಲ್ ಹಾಕ್ತಾಯಿದ್ದೀವಿ. ಏನಂದಲ್ಲ, ಸಾಕು, ಫ್ರೀಡಮ್ ಇದು ಎಣ್ಣೆ ಉಳಿಸ್ತದೆ.
ಸಾಕು ಎಣ್ಣೆ. ಈರುಳ್ಳಿ ಟೊಮೆಟೊ ಎತ್ಕೊ.
ಇದು ಎತ್ಕೊಡು ರೂಪಾಯಿ ಫಸ್ಟು.
ಇದು ಸಾಕಾಗತ್ತಂದ್ರೆ ನಮ್ಮ ಅಕ್ಕನಿಗೆ ಪಲಾವಲ್ಲಿ ಅವರೆಕಾಳು ಮತ್ತು ರೈಸ್ ಎತ್ಕೋಕ್ಕಿಂತ ಬರೀ ಎಣ್ಣೆನೇ ಎತ್ಕೊ ತಿನ್ನಲಿ ಅಂತ ನಮ್ಮ ಅಕ್ಕ.
ಅವು ಮೂರನೇ
ಹಾಕು ಪಲಾವ್ ಇದ. ಬಿಸಿಲು ಸರಿಯಾಗಿ ಹೊಡಿತೈತೆ.
ಅದನ್ನ ಒಳಗೆ ಹಾಕು.
ಹಾಂ, ಉರಿ ಫ್ರೈ ಮಾಡುವ.
ನೀನು
ಈಗ ಕರ್ಬೇವಿನ ಸೊಪ್ಪು ಮತ್ತು ಅದು ಹಚ್ಚಿರೋ ಅಂಥ ಪುದೀನ ಸೊಪ್ಪು ಹಾಕೋತಾ ಇದ್ದೀವಿ.
ಪುದೀನ.
ಈಗ ಈರುಳ್ಳಿ ಹಾಕೋತಾ ಇದ್ದೀವಿ. ಸರಿಯಾಗಿ ಹೊಡಿತೈತೆ ಇವಾಗೆ. ಹೊಗೆ ಕಾಣಿಸ್ತಾನೆ ಇಲ್ಲ ಅವರು. ಅಲ್ಲಿ ನೋಡಿ, ನಮ್ಮ ಗುಂಡಿ ಆಡ್ ಮಾತಾಡ್ಸ್ಕೊಬ್ರಕ್ ಹೋಗವಳೆ. ಸುಟ್ಟೆ. ಈಗ ಚೆನ್ನಾಗಿ ಈಗ ಈರುಳ್ಳಿ ಬೇಯಬೇಕು, ಗೋಲ್ಡನ್ ಬ್ರೌನ್ ಬರೋ ಗಂಟ. ಈಗ ಮೇಲ್ಗಡೆಯಿಂದ ಝೂಮ್ ಮಾಡ್ತಾ ಇದ್ದೀನಿ ಇವ್ರನ್ನ. ಈಗ ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗೋ ಗಂಟ ಬೇಯಬೇಕಲ್ವಾ?
ಇಲ್ಲಿ ನಿಂತ್ಕೊಳ್ಳ ಬಾ ಹಿಂಗೆ ನೋಡ್ಕೊಬರ್ಬೇಕು ಅಷ್ಟೇ.
ಈಗ ಹಸ್ಗಳನ್ನ ನೋಡ್ಕೊಬರ್ಕ್ ಹೋಗ್ಬೇಕಂತೆ.
ನಾವು ತೊಳಕಂತ ಇಲ್ಲಿ ಬಂದಿಲ್ಲ, ಏನು ಇಷ್ಟೊತ್ತು ಬಂದಿಲ್ಲ.
ಈಗ ರೂಪನು ಮತ್ತು ನಮ್ಮ ತಾಯಿ ಮಾವ ಹೋಗ್ತಾ ಇದ್ದಾರೆ ಹಸ್ಗಳನ್ನ ನೋಡ್ಕೊಬರೋಕ್ಕೆ.
ಇಲ್ಲಿ ಏನಕ್ಕೆ ಬೇಕು ಅಂತ ಭಯ.
ಈಗ ಇಲ್ಲಿ ಈರುಳ್ಳಿ ಬೇಯ್ತಾ ಇದೆ. ಈಗ ಈರುಳ್ಳಿ ಬೆಂದಿದೆ. ಈಗ ಟೊಮೊಟೊ ಹಣ್ಣು ಹಾಕೋತಾ ಇದ್ದೀವಿ. ಈಗ ನೀಟಾಗಿ ಇದು ಟೊಮೊಟೊ ಹಣ್ಣು ಸ್ಮ್ಯಾಶ್ ಅಲ್ಲಿ. ಈಗ ಅವರೆಕಾಳು ಹಾಕೊಡು ಫ್ರೈ ಮಾಡೋಕ್ಕೆ ಉರಿಕೆ ನೀಟಾಗಿ.
ಟೊಮೊಟೊ ಸ್ಮ್ಯಾಶ್ ಒಂದು.
ನಮ್ಮ ಅಕ್ಕ ಅಳ್ತಾವಳೆ. ನಿನ್ನ ಅಳುವಿಗೆ ಕಾರಣ ಯಾರು ಚಂದು?
ನೀನೆ.
ಎತ್ತಾಗೋರು ನಮ್ಮ ಮನೇಲಿ ನನ್ನ ಮೇಲೆ ಇರ್ತಾರೆ. ಏನು ಯಾರು ನಾನೇ ನಾನೇ ಅಂತ. ನನ್ನ ಅಳುವಿಗೆ ಕಾರಣ ನೀನೇ.
ಇಲ್ಲ.
ಏನು ಯಾಕೆ?
ಅಲ್ಗ ಅಲ್ಲಿ ಮರ ತಗೊಂಡು.
ಈಗ ಟೊಮೊಟೊ ಹಣ್ಣು ಸ್ಮ್ಯಾಶ್ ಆಗಿದೆ. ಈಗ ತೊಳೆದು ಮಡಗಿರೋ ಅಂತಹ ಅವರೆಕಾಳು ಹಾಕೋತಾ ಇದೀವಿ, ಹಸಿ ಅವರೆಕಾಳು. ಈಗ ನೀಟಾಗಿ ಇದನ್ನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಅವರೆಕಾಳು ಸ್ವಲ್ಪ ಬೇಯಬೇಕಲ್ವ, ಅದಕ್ಕೇ ಎಣ್ಣೆಯಲ್ಲೇ ಇದರಲ್ಲೇ ಫ್ರೈ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಏನೇನು ಹಾಕ್ತೀವಿ ಅಂತ ತೋರಿಸ್ತೀವಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಲಾಸ್ಟಲ್ಲಿ ಯಾವ ಥರ ಬೆಂದಿದೆ ಅಂತ ತೋರಿಸ್ತೀನಿ. ಅವರೆಕಾಳು ಪಲಾವ್ ಅಂತೂ ಸೂಪರಾಗಿರುತ್ತೆ. ನೀವು ಒಂದಪ್ಪ ಟ್ರೈ ಮಾಡಿ. ನಾವು ಮನೇಲಿ ಟ್ರೈ ಮಾಡಿದ್ವಿ, ಅದಕ್ಕೆ ಈಗ ಹೊಲ್ತಾವು ಟ್ರೈ ಮಾಡ್ತಾಯಿದ್ದೀವಿ. ಈಗ ರುಬ್ಬಿರೋಂಥ ಮಸಾಲ ಹಾಕೋತಾ ಇದ್ದೀವಿ. ಮನೇಲಿ ರುಬ್ಕೊಬಂದಿದ್ವಲ್ಲ, ಏನೇನು ಹಾಕಿದ್ದೀನಿ ಅಂತಲೂ ಕೂಡ ಹೇಳಿದೆ. ಈಗ ಅದನ್ನ ಹಾಕ್ಕೊಂಡು ನೀಟಾಗಿ ಈಗ ಫ್ರೈ ಮಾಡ್ಕೋಬೇಕು. ಈಗ ನೀಟಾಗಿ ಇದನ್ನ ಫ್ರೈ ಮಾಡ್ಕೊತಾ ಇದೀವಿ. ಅದು ಹಸಿ ವಾಸನೆ ಹೋಗೋ ಗಂಟ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈಗ ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದೀವಿ, ಮಸಾಲ ಐಟಮ್ಸ್. ಈಗ ಚಿಲ್ಲಿ ಪೌಡರು ಇದನ್ನು ಕರೆಕ್ಟಾಗಿ ಕಾಣಿಸ್ತಾನೆ. ಈಗ ಫ್ರೈ ಪೌಡ್ರ್ ಹಾಕ್ಕೊಂಡ್ವಿ. ಈಗ ಅವೇಡು ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಗರಂ ಮಸಾಲ ಹಾಕೋತಾ ಇದ್ದೀವಿ. ಈಗ ಗರಂ ಮಸಾಲ ಹಾಕ್ಕೊಂಡ್ವಿ. ಈಗ ಹಾಕೊಂಡು ಈಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಹಸಿ ಸ್ಮೆಲ್ ಅದೆಲ್ಲ ಸ್ಮೆಲ್ ಹೋಗೋ ಗಂಟ ನೀಟಾಗಿ ಫ್ರೈ ಮಾಡಿಕೊಂಡು ಆಮೇಲೆ ನೀರು ಹಾಕೋಬೇಕು. ಈಗ ಸ್ವಲ್ಪ ನೀರು ಹಾಕೋತಾ ಇದ್ದೀವಿ.
ಎಡ್ಕೊಂಡ್ ಸತಿ ಒಂದ್ ಸ್ವಲ್ಪ ಹಿಂದಕ್ಕೆ ತಳ್ಳಿದಿ ಇದನ್ನ.
ಇದೀಗ ನೀರು ಹಾಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ.
ಚಂದ್ರಪ್ಪ ಏನು
ಈಗ ಎರಡುವರೆ ಪಾವ್ಗೆ ಈಗ 4-5 ಲೋಟ ನೀರು ಹಾಕ್ಕೊಂಡಿದ್ದೀವಿ. ಈಗ ಅಲ್ಲಿ ಅವರೆಕಾಳು ಹುರಿಗೂ ಸ್ವಲ್ಪ ರುಚಿ ಹಾಕ್ಕೊಂಡಿದ್ವಿ, ಈಗೂ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀವಿ. ಈಗ ಲಾಸ್ಟಲ್ಲಿ ಸ್ವಲ್ಪ ಕುದ್ದಾದ್ಮೇಲೆ ನೋಡಿಕೊಂಡು ಬೇಕಾದರೆ ಆ್ಯಡ್ ಮಾಡ್ಕೊಳ್ಳೋದು. ಈಗ ನೀರು ಕುದೀತಾ ಇದೆ. ಈಗ ಅಕ್ಕಿ ಹಾಕ್ಕೊಂಡಿದ್ದೀವಿ, ತೊಳೆದು ಮಡಗಿರೋ ಅಂಥ ಅಕ್ಕಿನ.
ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಇದು ಡೈರೆಕ್ಟ್ ಬಿಸಿಲು ಬೀಳ್ತಾ ಇರೋದ್ರಿಂದ ಕರೆಕ್ಟಾಗಿ ವಿಡಿಯೋ ಕಾಣಿಸ್ತಾ ಇಲ್ಲ. ಈಗ ಇದು ಅನ್ನ ಪಂಗ್ಬೇಕೀಗ. ಈಗ ಪಲಾವ್ ರೆಡಿಯಾಗಿದೆ, ತಿನ್ನೋದೊಂದೇ ಬಾಕಿ. ಬನ್ನಿ ಈಗ ಪೋಣಿಸುವ. ಬಿಬಿ ಈಗ ತಿನ್ಕೊಂಡು ಹೋಗ್ಬೇಕು. ಸ್ವಲ್ಪ ಬರೇ ರೂಪಾ, ಬರೇ ತಿನ್ಬಾ.
ಆಗ ನೀವೇ ತಿನ್ಬೇಕು.
ಯಾಕೆ ಈಗ ಪಲಾವ್ ತಿಂತಾ ಇದ್ದೀವಿ. ಸಾಕು ಸಾಕು ಬಿಡು. ರೂಪನು ಕೂಡ ಹಾಕುತ್ತಿದ್ದಾಳೆ. ಏನ್ನ ತಿನ್ನಿ ಆಂಟಿ. ಮತ್ತು ನಮ್ಮ ಸೌದೆ ಮುರಿತೈತೆ.
ಹೇಳು, ಏನಿಲ್ಲ ಕಣ.
ಇವಳು ನೋಡಿ, ಇವಳನ್ನ ಕರ್ಮ, ಇವಳು ಕರ್ಕ ಬಂದರೆ. ಆಂಟಿ ಹೆಂಗೈತೆ?
ಹ್ಞೂ ಸರಿ.
ಬಾಯಿಗೆ ಹಾಕ್ಲಿಲ್ಲ. ನಾನೇ ತಿಂದು ಹೇಳ್ತೀನಿ, ಗಮ್ ಅಂತೈತೆ ಮಾತ್ರ.
ನುಂಗೆ ನುಂಗೆ ನುಂಗೆ, ನಾನು ಮಾತಾಡ್ದೆ ನುಂಗೆ.
ನಗಿ ಕಿಕ್ಕಿ ಕಿಕ್ಕ ಅಂತ ಕಿರ್ಚಾಳೆ ಬೇರೆ.
ಕಟ್ಟಾಗೋಯ್ತು ಕಣ್ಲೆ, ಆವಾಗಲೇ ಕಟ್ಟಾಯ್ತು.
ಆಯ್ತೆ.
ಸದ್ಯಕ್ಕೆ ಅವ್ನು ಇದ್ದ ಕಟ್ಟಾಗಿದ್ರು ಅಷ್ಟೇ, ನಗ್ದು ಬಿಟ್ಟಿದ್ರೆ ಅವ್ನು ನೋಡ್ ಹೊಂಟೋಗೋದು.
ನಮ್ಮ ಚಂದು ನೋಡಿ ದೊಡ್ಡ ಎಲೆನೇ ಯಾಕೆ ಕೂತಾಳದಾಗ.
ನಗ್ದಾದ್ಮೇಲೆ ಫೋನ್ ಕಟ್ ಮಾಡೋದು.
ಹೆಂಗೈತೆ ಪಲಾವ್?
ಹ್ಞೂ.
ಹೆಂಗೈತೆ
ತಿನ್ನಕ್ಕೆ ಬಿಡೋದು, ತಿನ್ನಕ್ಕೆ ಹೆಂಗೆ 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 ಗೊತ್ತ.
ಚಂದು?
ಚೆನ್ನಾಗದ.
ಆಂಟಿ ಹೆಂಗೈತೆ? ಆಂಟಿ ಬರೀ ಬೆನ್ನೆ ತೋರಿಸ್ತಾರೆ, ಮಕನೇ ತೋರಿಸ್ತಾ ಇಲ್ಲ.
ಆಂಟಿ ಸಬ್ಸ್ಕ್ರೈಬ್ ಮಾಡಿದ ಸಬ್ಸ್ಕ್ರೈಬ್. ಯಾಕೆ ರೈಬೋ?
ಸ್ವಲ್ಪ ರುಚಿ ಕಮ್ಮಿ ಅಷ್ಟೇ, ಚೆನ್ನಾಗೈತೆ. ತಿಂದ್ಬಿಟ್ಟು ಸಿಗ್ತೀವಿ.
ತಂದ್ರೆ ಉಪ್ಪೇ ಕಮ್ಮಿ, ಸಪ್ಪೆ ಅಂತೆ. ಇನ್ನೊಂಚೂರು ಎತ್ಕೊ ಬರ್ಬೇಕಿತ್ತು ಅಂಟೆ.
ಜಾಸ್ತಿ ತಿಂದ್ಬಿಟ್ರೆ ಇದಾಯ್ತದೆ, ಏನದು
ಇವಳಿಗೆ BP sugar ಎಲ್ಲ ಬಂದ್ಬಿಡ್ತದೆ.
ಶುಗರ್ ಬರಲ್ತು, BP ಬರ್ತದೆ.
ಇವಾಗ ಸೇರಿಸ್ಕೊ ಶುಗರ್ ನೋವೆ.
ಕೊಡು.
ಹೆಂಗತ್ ನೀನು ಮಾಡು.
ಚೆನ್ನಾಗೈತೆ, ನಾನು ಹೇಳಿದ್ನಲ್ಲ ಸ್ವಲ್ಪ ಸಪ್ಪೆ ಅಷ್ಟೇ, ಚೆನ್ನಾಗೈತೆ ಎಲ್ಲನೂ ಅಂತ.
ಅದಂತೂ ನಿಜ.
ತಿನ್ಬಿಟ್ಟು ಸಿಗ್ತೀವಿ.
ತರುವಂಗಿಲ್ವಲ್ಲ ಇಲ್ಲಿಗೆ.
ಗಾಡಿ ಪಂಚರ್ ಆಗಿರೋದಕ್ಕೆ ಕೈಯಲ್ಲಿ ಹಿಡ್ಕೊ ಹೋಗ್ತಾ ಇದ್ದೀವಿ. ಬರ್ಬೇಕಾದ್ರೆ ನೀರು ಬಾಟ್ಲೆಲ್ಲ ಭಾರ ಇದ್ದಾವೆ ಅಂದ್ಬಿಟ್ಟು ರೂಪರ್ ಗಾಡಿ ಎತ್ಕೊಂಡ್ಬಂದಿದ್ವಿ. ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತೀನಿ. ನಿಮಗೆ ಏನು ಅನ್ನಿಸ್ತಿಲ್ಲ ಲಾಗ್ ಬಗ್ಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye bye.
Vote ಬತ್ತೀಯಾ? ಟಾಟಾ.